ಹಕ್ಕಿಯ ಕೊರಳಿಗೆ ಹಾಡಿನ ಒಡವೆಯ ತೊಡಿಸಿದವರು ಯಾರು ಯಾರು ಯಾರು? ನೆರಳನು ನೀಡುವ ವೃಕ್ಷಕ್ಕೆ ಚಿಗುರನು ಜೋಡಿಸಿದವರಾರು ಯಾರು ಯಾರು ಯಾರು? ಹಕ್ಕಿಯ ಕೊರಳಿಗೆ ಹಾಡಿನ ಒಡವೆ ತೊಡಿಸಿದವರು ಯಾರು? ಬೆಟ್ಟಕ್ಕೆ ಹಿರಿಮೆಯ ಕಡಲಿಗೆ ಚಲನೆ ನೀಡಿದವರು ಯಾರು ಯಾರು ಯಾರು? ಹೂವಿನ ಹಣ್ಣಿನ ಹಸುರ ಜಗತ್ತನು, ಹೂವಿನ ಹಣ್ಣಿನ ಹಸುರ ಜಗತ್ತನು ನಿರ್ಮಿಸಿದವರಾರು ಯಾರು ಯಾರು ಯಾರು? ಹಕ್ಕಿಯ ಕೊರಳಿಗೆ ಹಾಡಿನ ಒಡವೆಯ ತೊಡಿಸಿದವರು ಯಾರು? ರವಿ ಶಶಿ ತಾರೆಗಳನ್ನು ಆಗಸದಲ್ಲಿ ತೇಲಿಸಿದವರಾರು ಯಾರು? ರವಿ ಶಶಿ ತಾರೆಗಳನ್ನು ಆಗಸದಲ್ಲಿ ತೇಲಿಸಿದವರಾರು? ನೆಲ ಜಲ ಗಾಳಿಯ ನೆಲೆಯಲಿ ಸಕಲರ, ನೆಲ ಜಲ ಗಾಳಿಯ ನೆಲೆಯಲಿ ಸಕಲರ ಪೊರೆಯುವವರು ಯಾರು ಯಾರು ಯಾರು? ಹಕ್ಕಿಯ ಕೊರಳಿಗೆ ಹಾಡಿನ ಒಡವೆಯ ತೊಡಿಸಿದವರು ಯಾರು? ಈ ವಿಸ್ಮಯವನ್ನು ಕಾಣಲು ಬೆರಗಿನ ಕಣ್ಣುಗಳಿರಬೇಕು, ಬೇಕು ಬೇಕು ಬೇಕು. ಈ ವಿಸ್ಮಯವನ್ನು ಕಾಣಲು ಬೆರಗಿನ ಕಣ್ಣುಗಳಿರಬೇಕು. ನಮಗರಿಯದ ಹಿರಿದನು ಅರಿಯುವ, ಓ ನಮಗರಿಯದ ಹಿರಿದನು ಅರಿಯುವ ನಮಿಸುವ ಮನ ಬೇಕು, ನಮಿಸುವ ಮನ ಬೇಕು, ಬೇಕು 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 ಬೇಕು. ಹಕ್ಕಿಯ ಕೊರಳಿಗೆ ಹಾಡಿನ ಒಡವೆಯ ತೊಡಿಸಿದವರು ಯಾರು? ನೆರಳನು ನೀಡುವ ವೃಕ್ಷಕ್ಕೆ ಚಿಗುರನು ಜೋಡಿಸಿದವರಾರು ಯಾರು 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 ಯಾರು?